ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಸ್ಟೋರಿ ನೀವು ಕೇಳಬೇಕು ಅಂತಂದರೆ ನಿಮಗೆ ತಾಳ್ಮೆ ಶಕ್ತಿ ಇರಲೇಬೇಕು. ಏಕೆಂದರೆ ಈ ಪೂರ್ತಿ ಕೇಳಿದ್ರೆ ಮಾತ್ರ ಅರ್ಥವಾಗುತ್ತೆ. ಈ ಸ್ಟೋರಿ ಏನು ಅಂತಂದರೆ, ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಸಮಸ್ಯೆ ಬರುತ್ತದೆ, ಅನುಮಾನ. ಈ ಅನುಮಾನ ಬಗ್ಗೆ ಮಾತಾಡಬೇಕಾಗಿದ್ರೆ ಒಂದು ಕತೆ ರೂಪದಲ್ಲೇ ಹೇಳ್ತೀನಿ. ಇಬ್ಬರು ಗಂಡ ಹೆಂಡತಿ ಇರುತ್ತಾರೆ. ಅವರು ಹೊಸದಾಗಿ ಮ್ಯಾರೇಜ್ ಆಗಿರುತ್ತದೆ. ಸೊ ಒಂದು ಊರಿಗೆ ಕೆಲಸ ಮಾಡೋಕ್ಕೆ ಹೋಗುತ್ತಾರೆ. ಅವನ ಹೆಂಡತಿ ತುಂಬ ಸುಂದರವಾಗಿರುತ್ತಾಳೆ. ಎಷ್ಟು ಸುಂದರವಾಗಿದ್ದರಂದರೆ ನೋಡೋರೆಲ್ಲ ಅವನ ಹೆಂಡತಿಗೆ ನೋಡ್ತಾ ಇರುತ್ತಾರೆ. ಏಕೆಂದರೆ ಅವನು ಅಂದ್ಕೊಂಡಿದ್ದಾನೆ, ನನ್ನ ಮಾಡ್ಕೊಂಬ ಹೆಂಡತಿ ತುಂಬ ನೋಡೋಕ್ಕೆ ಸುಂದರವಾಗಿರಬೇಕು, ಬಹಳ ಸೂರತ್ತಾಗಿರಬೇಕು ಅಂತ ಎಷ್ಟೋ ಕನಸುಗಳನ್ನು ಕಂಡು ಇಷ್ಟಪಟ್ಟು ಮಾಡ್ಕೋತಾನೆ. ಅವನ ಹೆಂಡತಿ ಬಹಳ ಸುಂದರವಾಗಿರುತ್ತಾಳೆ. ಸೊ ಮ್ಯಾರೇಜ್ ಹೊಸದಾಗಿ ಆಗಿರುತ್ತದೆ. ಒಂದು ಊರಿಗೆ ಕೆಲಸ ಮಾಡೋಕ್ಕೆ ಹೋಗಿದಾಗ ಅಲ್ಲಿ ರೋಡ್ ಸೈಡಲ್ಲಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. ರೋಡ್ ಸೈಡಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಆವಾಗ ಕಸ್ಟಮರ್ಗಳೆಲ್ಲ ತನ್ನ ಹೆಂಡತಿ ಸೂಪರವಾಗಿದ್ದಾಳೆ ನೋಡೋಕ್ಕೆ, ಸೊ ಜಾಸ್ತಿ ಗಿರಾಕಿ ಆಗ್ತಾ ಇದೆ. ಸೊ ಅವ್ರನ್ನ ನೋಡ್ತಾ ಹೋಗೋರು ಬಾರೋರು ಎಲ್ಲ ಅವನ ಹೆಂಡತಿಗೆ ನೋಡ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ಅಂದರೆ ಕೆಲವರು ಒಳ್ಳೆ ದೃಷ್ಟಿಯಲ್ಲಿ ನೋಡ್ತಾರೆ, ಕೆಲವೊಬ್ಬರು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ. ನೋಡೋರಿಗೆ ಏನೂ ಅನ್ನಕ್ಕೂ ಬರೋದಿಲ್ಲ. ಯಾಕಂದರೆ ನೀವು ಬಿಸ್ನೆಸ್ನಲ್ಲಿ ಇದೆಯಲ್ಲ, ಸೊ ನೀವು ಬಿಸ್ನೆಸ್ ಇದ್ದಿದ್ದಕ್ಕೆ ಅವ್ರು ಬರುತ್ತಾರೆ ಅಲ್ವಾ. ಯಾವುದೋ ಒಂದು ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತ ನೀವು ಗೊತ್ತಿರೋದಿಲ್ಲ ಅಲ್ವಾ. ಸೊ ಗಿರಾಕಿ ಜಾಸ್ತಿ ಆಗ್ತಿದೆ. ಸೊ ಹೋಗೋರು ಬರೋರು ಎಲ್ಲ ಅವರ ಹೆಂಡತಿಗೆ ಮೇಲೆ ಕಣ್ಣು ಸ್ವಲ್ಪ ಸ್ವಲ್ಪ ಇರುತ್ತೆ. ಸೊ ಗಂಡನಿಗೆ ಗೊತ್ತಾಗಿದ್ದ ಮೇಲೆ ಅನುಮಾನ ಸ್ಟಾರ್ಟ್ ಮಾಡುತ್ತೆ, ಅನುಮಾನ ಸ್ಟಾರ್ಟ್ ಆಗುತ್ತೆ ಅವನಿಗೆ. ಸೊ ಅವಾಗ ಏನು ಮಾಡುತ್ತಾನೆ ಅಂತಂದರೆ, ಯಾಕೋ ಈ ಗ್ರಾಮ, ಈ ವಿಲೇಜು ಚೆನ್ನಾಗಿಲ್ಲ, ಮನುಷ್ಯರು ಚೆನ್ನಾಗಿಲ್ಲ ಅಂದ ತಕ್ಷಣ ಕೆಲವು ದಿನಗಳ ಆಗಿದ ನಂತರ ಹೆಂಡತಿಗೆ ಹೇಳುತ್ತಾನೆ, ಈ ಊರು ಮನುಷ್ಯರೆಲ್ಲರೂ ಚೆನ್ನಾಗಿಲ್ಲ, ಅವರು ಯಾಕೋ ಒಂಥರ ನೋಡ್ತಾ ಇದ್ದಾರೆ, ನನಗೆ ಇಷ್ಟ ಕಾಣ್ತಾ ಇಲ್ಲ, ಬೇರೆ ಊರಿಗೆ ಹೋಗೋಣ ಅಂತ ಕೇಳ್ತಾರೆ. ಸರಿ ನಿಮ್ಮ ಇಷ್ಟ ಅಂತ ಅಂತಾಳೆ. ಸರಿ, ಬೇರೆ ಊರಿಗೆ ಹೋಗಿದ ಕೂಡ ಅಲ್ಲಿ ಕೆಲವು ದಿನಗಳ ಆಗಿದ ನಂತರ ಅಲ್ಲಿ ಇದೇ ಪರಿಸ್ಥಿತಿ ಆಗುತ್ತೆ. ಅಲ್ಲಿ ಇದಕ್ಕಿಂತ ತುಂಬ ಜಾಸ್ತಿನೇ ಇರುತ್ತಾರೆ. ಅಲ್ಲಿ ಕೂಡ ಇದೇ ಮಾತು ಹೇಳುತ್ತಾನೆ, ಇದು ನನಗೆ ಸರಿಯಾಗಿ ಕಾಣಿಸಲ್ಲ, ಬೇರೆ ಊರಿಗೆ ಹೋಗೋಣ. ಸೊ ಹಿಂಗೆ 2-3 ವಿಲೇಜು ಚೇಂಜ್ ಆಗ್ತಾ ಇರ್ತವೆ. ಒಂದು ವಿಲೇಜ್ ಆಟೋನಲ್ಲಿ ಸಾಮಾನ್ಯ ಹಾಕೋ ಮೊದಲ ಒಂದು ಕಲ್ಲು ಇರುತ್ತೆ. ಆ ಕಲ್ಲು ಕೂಡ ತಗೊಂಬ, ಕಲ್ಲು ಕೂಡ ಒಯ್ಯಮ್ಮಿ ಅಂತ ಹೇಳಿದಾಗ ತನ್ನ ಹೆಂಡತಿ ಒಂದು ಮಾತು ಹೇಳುತ್ತಾಳೆ, ಯಾಕ್ರಿ ಇಷ್ಟೆಲ್ಲ ಸಾಮಾನ್ಯ ಹಾಕಿದ ಮೇಲೆ ಆ ಕಲ್ಲಿಗೆ ಯಾಕೆ, ಅದೇ ಕಲ್ಲು ಆ ಊರಾಗೆಲ್ಲ ಸಿಗುತ್ತಲ್ವಾ, ಈ ಕಲ್ಲೇನು ಇಲ್ಲಿ ಸಿಕ್ಕಿದಂಗೆ ಇಲ್ಲಿ ಇದೇ ಕಲ್ಲು ಅಲ್ಲಿ ಒಯ್ಯೋ ಬದಲಿ ಆ ಊರಲ್ಲಿ ಒಂದು ಕಲ್ಲು ಇರುತ್ತೆ ಅಲ್ವಾ, ಒಂದು ಕಲ್ಲು ಇಲ್ದಂಗೆ ಯಾವ ಊರು ಇರುತ್ತೆ ಅಂತ ಒಂದು ಮಾತು ಅಂದಿದಾಗ, ತಗೊಂಬ ಇರ್ತಾವೋ ಇಲ್ಲೋ ಗೊತ್ತಿಲ್ಲ, ತಗೊಂಬ ಅಂದಾಗ ಒಂದು ಹೆಂಡತಿ ಒಂದು ಮಾತು ಹೇಳ್ತಾರೆ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಇದ್ದಿದ್ದ ಕಲ್ಲು ನೀವು ಅಲ್ಲಿಗೆ ಒಯ್ತಾ ಇದ್ರಲ್ಲ, ಈ ಕಲ್ಲಲ್ಲಿ ಸಿಗಲ್ಲ ಅಂತ ಗ್ಯಾರಂಟಿ ಏನಾದರೂ ಇದೆಯಾ? ಇದೊಂದು ಕಲ್ಲು ಇಲ್ಲೇ ಬಿಟ್ಟು ಹೋಗಿದ್ರೆ ಏನಾಗುತ್ತೆ?
ಸೊ ಅವಳೊಂದು ಮೋಟಿವೇಟ್ ಹೇಳುತ್ತಾಳೆ, ನೋಡ್ರಿ ನೀವು ಯಾಕೆ ಬೇಜಾನ್ಗಟ್ಟೆ ಮಾಡ್ಕೊಟ್ಟಿಲ್ಲ ಅನ್ನೋದು ಗೊತ್ತಾಗಿದೆ. ಈ ಒಂದು ಕಲ್ಲು ನೀವು ತಗೊಂಬ ಅಂತ ಅಂದಿರಲ್ವಾ, ಇದೇ ಕಲ್ಲು ಆ ಊರಲ್ಲಿ ಭೀ ಸಿಗುತ್ತೆ ಅಲ್ವಾ, ಅಲ್ಲಿ ಭೀ ಇರುತ್ತೆ ಅಲ್ವಾ. ಸೊ ಇಲ್ಲಿದ್ದ ಮನುಷ್ಯಗಳನ್ನು ಅಲ್ಲಿನೂ ಇರುತ್ತಾರೆ. ನೀವು ತುಂಬ ಅನುಮಾನ ಪಟ್ಟು ನೀವು ಬಿಸ್ನೆಸ್ ಹಾಳು ಮಾಡ್ಕೋತಾ ಇದ್ದೀರಾ. ನಾನು ಕರೆಕ್ಟೇ ಇದ್ದೇನೆ ರೀ, ನೀವು ಯಾವ ಭಯ ಪಡೋದೇ ಅವಶ್ಯಕತೆ ಇಲ್ಲ. ಅವ್ರು ಎಷ್ಟೇ ನೋಡಿದ್ರು ಕೂಡ ನಾನು ಕರೆಕ್ಟ್ ಇದ್ದ ಮೇಲೆ ಏನು ಮಾಡೋಕ್ಕೆ ಆಗಲ್ಲ. ಯಾಕೆ ನೀವು ಬಿಸ್ನೆಸ್ಸನ್ನು ಹಾಳು ಮಾಡ್ಕೋತಾ ಇದ್ದೀರಾ ಒಂದು ಮಾತು ಅಂದಿದಾಗ, ಈ ಊರಲ್ಲಿ ಎಷ್ಟು ಕಲ್ಲು ಇರುತ್ತವೋ, ಈ ಊರಲ್ಲಿ ಒಂದು ಕಲ್ಲು ಸಿಗುತ್ತಾ ಇಲ್ಲ ಅಂತ ನೀವು ತಗೊಂಬ ಅಂತ ಅಂತಿದ್ರಲ್ವಾ, ಇದೇ ಕಲ್ಲು ಆ ಊರ ಸಿಗಲ್ಲ ಅಂತ ಗ್ಯಾರಂಟಿ ಏನಿದೆ ಅಂತ ಹೇಳ್ತಾಳೆ. ಅವಾಗ ತನ್ನ ಹಸ್ಬೆಂಡ್, ಹೌದಲ್ಲ, ಇಲ್ಲಿದ್ದ ಮನುಷ್ಯಗಳು ಅಲ್ಲಿ ಇರಲ್ಲ ಅಂತ ಗ್ಯಾರಂಟಿ ಏನಿದೆ, ಮನುಷ್ಯ ಅಂದಮೇಲೆ ಮನುಷ್ಯನ ಆಲೋಚನೆಗಳು ಎಲ್ಲ ಒಂದೇ ರೀತಿ ಇರ್ತಲ್ವ ಅಂತ ಅವನು ಅವನ ಹೆಂಡತಿ ಮಾತು ಕೇಳಿ ಅರ್ಥ ಮಾಡಿಕೊಂಡು ಆಟೋನಲ್ಲಿ ಸಾಮಾನು ಎಲ್ಲ ತಳಗಡೆ ಹಾಕಿ ಅಲ್ಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡುತ್ತಾನೆ. ಒಳ್ಳೆಯ ದೃಷ್ಟಿಯಲ್ಲಿ ಒಂದು ಹೆಂಡತಿ ಮೇಲೆ ನಂಬಿಕೆ ಇಟ್ಟು ಒಳ್ಳೆ ಒಂದು ಟಾಪ್ನಲ್ಲಿ ಬಿಸ್ನೆಸ್ಸನ್ನು ಫುಲ್ ರನ್ ಆಗಿ ಬರುತ್ತದೆ. ಏಕೆಂದರೆ ಈ ಸ್ಟೋರಿ ಏನು ಅಂತಂದರೆ ಇಲ್ಲಿಗೆ ಎಂಡ್ ಆಗುತ್ತು. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕೇನು ಅಂತಂದರೆ, ನೀವು ತುಂಬ ಜನ ಸುಂದರವಾದ ಹುಡುಗಿನೇ ಆಗಲಿ ಹುಡುಗನೇ ಆಗಲಿ ಮಾಡ್ಕೋಬೇಕು ಅಂತ ಕನಸು ಕಾಣ್ತೀರ, ತಪ್ಪಲ್ಲ, ಅದು ನಿಮ್ಗೆ ಇಷ್ಟಪಟ್ಟಿದ್ದು, ನಿಮ್ಮ ಮನಸ್ಸಿಗೆ ಬಿಟ್ಟಿದ್ದು. ಆದ್ರೆ ನೀವು ಏನಾದ್ರೂ ಸಕ್ಸಸ್ ಪಡೆದ ಮೇಲೆ ನಿಮಗೊಂದು ಕೆಲವೊಂದು ಇರುತ್ತವೆ. ಇಲ್ಲಿ ನೀವು ಮ್ಯಾರೇಜ್ ಆಗಿದ ಮೇಲೆ ಕೆಲವೊಂದು ಅನುಭವಿಸ್ಬೇಕಾಗುತ್ತದೆ. ನೀವು ಸುಂದರವಾದ ಫೇಸನ್ನು ನೋಡಿ ನೀವು ಏನಾದರೂ ಮಾಡ್ಕೋತೀರಲ್ವ, ನೋಡೋರು ತುಂಬ ಜನ ಇರ್ತಾರೆ, ಎಲ್ಲರೂ ಒಳ್ಳೆಯ ದೃಷ್ಟಿಯಲ್ಲಿ ಇರೋದಿಲ್ಲ. ಹಾಗಂತ ಅವ್ರು ಕೆಟ್ಟವರು ಕೆಟ್ಟದಾಗಿ ನೋಡ್ತಾ ಇದ್ದಾರಂತೆ ನಿಮ್ಮ ವೈಫಿಗೆ ನೀವು ಟಾರ್ಚರ್ ಮಾಡೋದೇ ಆಗಲಿ, ನಿಮ್ಮ ಗಂಡನಿಗೆ ಟಾರ್ಚರ್ ಮಾಡೋದೇ ಆಗಲಿ, ಹಿಂಗೆ ಮಾಡ್ತಾ ಹೋದಾಗ ನಿಮ್ಮ ಲೈಫು, ನಿಮ್ಮ ಸಂಸಾರ ಹಾಳಾಗುತ್ತದೆ. ಅದಕ್ಕೆ ನಾನು ಹೇಳ್ತಿರೋದೇನೆಂದರೆ, ಸಿಂಪಲ್ ಆಗಿ ಯಾರ ಮಾತು ಕೇಳಿ ನೀವು ಬೇಜಾರಾಗಬೇಡಿ. ನಿಮ್ಮ ಲೈಫ್ ಪಾರ್ಟ್ನರ್ ಮೇಲೆ ನಂಬಿಕೆ ಅನ್ನೋದು ಇರಲಿ. ಆ ನಂಬಿಕೆನೇ ನಿಮಗೆ ಬೆಳೆಸುತ್ತದೆ. ಅನುಮಾನ ಇರಬೇಕು, ಎಲ್ಲಿಯವರೆಗೆ ಇರಬೇಕು ಅಷ್ಟೇ ಇರಬೇಕು. ಜಾಸ್ತಿ ಹಿಂಸೆ ಕೊಡೋಷ್ಟು ಇರಬಾರದು. ನೀವು ಹಿಂಸೆ ಎಷ್ಟು ಕೊಡ್ತೀರಲ್ವ ಅದು ನಿಜನೇವಾಗುತ್ತದೆ. ಏಕೆಂದರೆ ನೀವು ಅವರಿಗೆ ಬಹಳ ಟಾರ್ಚರ್ ಹಿಂಸೆ ಕೊಟ್ಟಿದ್ದಾಗ ಅವ್ರು ನಿನ್ನ ಮೇಲೆ ಕೋಪ ಬರುತ್ತದೆ, ಪ್ರೀತಿ ಹೋಗ್ಬಿಡುತ್ತದೆ. ಅದೇ ಪ್ರೀತಿನ ಯಾರೋ ಹತ್ರ ಕೇಳ್ಕೊತಾರೆ. ಸಿಂಪಲ್. ಸೊ ಮಾಡ್ಕೊ ಮೊದಲೇ ಸುಂದರವಾಗಿ ಎಷ್ಟೊಂದು ನೀವು ಬೇಕು ಸುಂದರವಾದ ಫೇಸ್ ಬೇಕಂತಿರಲ್ಲ, ಅದನ್ನು ಕೆಲವೊಂದು ಅನುಭವಿಸ್ಬೇಕಾಗುತ್ತದೆ. ನೋಡೋ ಎಷ್ಟೇ ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರು ಪರವಾಗಿಲ್ಲ, ನಾವು ಕರೆಕ್ಟ್ ಇದ್ದೀವಾ ಇಲ್ಲ ಅನ್ನೋದೇ ಮುಖ್ಯ. ಅವರು ನೋಡೋರು ನೋಡಲಿ, ಪರವಾಗಿಲ್ಲ. ನೀವು ನಿಮ್ಮ ನಿಯತ್ತಾಗಿ ಕೆಲಸ ಮಾಡಿದಾಗ, ನೀವು ಕರೆಕ್ಟಾಗಿದ್ದಾಗ, ನೀವು ಸ್ಟ್ರಾಂಗ್ ಆಗಿದ್ದಾಗ ಅವ್ರು ನೋಡೋದು ಬಿಡುತ್ತಾರೆ. ಎಷ್ಟು ದಿನ ನೋಡುತ್ತಾರೆ? ಏನೋ ಒಂದು ಊರಿಗೆ ಹೋಗಿದ ಮೇಲೆ ಸ್ವಲ್ಪ ಹೊಸದಾಗಿ ಬಂದಿದ್ರ ನೋಡೋಕ್ಕೆ ಸೂರತ್ ಆಗಿದ್ರ ಅಂತ ನೋಡುತ್ತಾರೆ. ನೋಡಲಿ, ಎಷ್ಟು ದಿನ ನೋಡುತ್ತಾರೆ? ಒಂದೆರಡು ದಿನ ನೋಡುತ್ತಾರೆ, ಆಮೇಲೆ ಅವ್ರ ಕೆಲಸಕ್ಕೆ ಹೋಗ್ಬಿಡುತ್ತಾರೆ. ಇದೇ ನೋಡ್ತಾ ಇಲ್ಲ ಅಂತ ಬಿಟ್ಬಿಡುತ್ತಾರೆ, ಅಷ್ಟೇ ತಾನೇ. ಸೊ ಯಾರೋ ನೋಡ್ತಿದ್ದಾರೆ ನಿಮ್ಮ ವೈಫ್ ಮೇಲೆ ಇಲ್ಲ ನಿಮ್ಮ ಹಸ್ಬೆಂಡ್ ಮೇಲೆ ನೀವು ಜಗಳ ಹಚ್ಕೊಂಡು ಅನುಮಾನ ಪಡೆಯೋದು, ಬಿಸ್ನೆಸ್ ಹಾಳು ಮಾಡ್ಕೊಂಬೋದು, ಇಲ್ಲ ಸಂಸಾರ ಹಾಳು ಮಾಡ್ಕೊಂಬೋದು ಮಾಡುತ್ತಾರೆ ತುಂಬ ಜನ.
ಸೊ ನೀವು ಅನ್ಕೊಂಡಿದ್ದ ಕೋರಿಕವನ್ನು ನೆರವೇರಿ ಮಾಡಿ ಕೆಲವೊಂದು ಪ್ರತಿಯೊಂದು ಸಮಸ್ಯೆ ಇರುತ್ತೆ. ನೀವು ಯಾವ ಊರಲ್ಲಿ ಹೋದ್ರೂ ಕೂಡ ಕೆಲವೊಬ್ರು ನೆಗೆಟಿವಿಟಿ ಪೀಪಲ್ಸ್ಗಳು ಇರುತ್ತಾರೆ. ಹಾಗಂತ ನಿಮ್ಮ ಸಂಸಾರ ಮೇಲೆ, ನಿಮ್ಮ ಲೈಫ್ ಪಾರ್ಟ್ನರ್ ಮೇಲೆ ಅನುಮಾನ ಪಡೆಯೋದು ಬೇಡ. ಒಳ್ಳೆ ರೀತಿಯಲ್ಲಿ ನೋಡಿದರೆ ನಿಮ್ಮ ಸಂಸಾರ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಅನುಮಾನ ಇರಬಾರದು, ಇದು ಒಂದು ತಿಳ್ಕೊಳ್ಳಿ. ಅರ್ಥ ಆಯಿತು ಅನ್ಕೋತೀನಿ. ನೀವು ಕರೆಕ್ಟಾಗಿದ್ದರೆ ಎಷ್ಟು ಜನ ನೋಡಿದ್ರು ಕೂಡ ಏನೂ ಮಾಡೋಕ್ಕೆ ಆಗೋದೇ ಇಲ್ಲ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ನೀವು ಪೂರ್ತಿಯಾಗಿ ಕೇಳಿದ ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. Thank you so much.